ಭಾರತ ಮದಕ್ಕೆ ಭಾರತ ಮದಕ್ಕೆ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಶಾಖೆ ವತಿಯಿಂದ ಏನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯ ಕಾರ್ಯ ಕಾರಣ ಇಷ್ಟೇ ನಿನ್ನೆಯ ದಿನ ನಮ್ಮ ಭಾರತದ ಏನು ಕಿರೀಟ ಅಂತ ನಾವೇನ್ ಕರಿತೀವೋ ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅಂತ ನಾವೇನ್ ಕರಿತೀವೋ ಆ ಒಂದು ಕಾಶ್ಮೀರದ ಒಂದು ಪ್ರದೇಶದಲ್ಲಿ ಪಹಲ್ಗಾಂವ್ ಅನ್ನುವಂತ ಪ್ರದೇಶದಲ್ಲಿ ಭಾರತೀಯ ಒಂದು ಪ್ರವಾಸಿಗರನ್ನ ಮೂವತ್ತು ಜನ ಪ್ರವಾಸಿಗರನ್ನ ಅವರ ಧರ್ಮದ ಆಧಾರದ ಮೇಲೆ ಉಗ್ರರು ಅಲ್ಲಿನ ನುಸುಳುಕೋರರು ಅಲ್ಲಿನ ಜಿಹಾದಿ ನಾಯಿಗಳು ತದೆ ಬಡಿದಿದ್ದಾರೆ ಅವ್ರಿಗೆ ಗುಂಡಿನ ದಾಳಿಯನ್ನ ಮಾಡಿದ್ದಾರೆ ಅವರ ಜೀವವನ್ನ ತೆಗೆದಿದ್ದಾರೆ ಈ ಒಂದು ಹತ್ಯೆಯನ್ನ ಖಂಡಿಸಿ ಇವತ್ತು ವಿಜಯಪುರ ನಗರದಲ್ಲಿ ಡಿ ಸಿ ಅವರಿಗೆ ಮನವಿಯನ್ನ ಸಲ್ಲಿಸುವ ಮುಖಾಂತರ ನಾವೆಲ್ಲರೂ ಇವತ್ತು ವಿಜಯಪುರದಲ್ಲಿ ವಿದ್ಯಾರ್ಥಿಗಳು ಸೇರಿದ್ದೇವೆ ಸ್ನೇಹಿತರೆ ನಾವೆಲ್ಲರೂ ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಭಾರತ ದೇಶ ಎಷ್ಟೊಂದು ಎತ್ತರಕ್ಕೆ ಬೆಳೀತಾ ಇದೆ ಅನ್ನುವಂಥದ್ದು ಕಲ್ಪನೆ ಮಾಡ್ಕೊಂಡ್ರೆ ಒಂದು ಒಂದು ಕ್ಷಣ ತಲ್ಲನ ಆಗ್ಬಹುದು ಯಾಕಂತಂದ್ರೆ ಇವತ್ತು ಯಾವುದೋ ಒಂದು ಕೆಳಮೂಲೆಯಲ್ಲಿ ಇರತಕ್ಕಂತ ಭಾರತದ ಜಿ ಇವತ್ತು ದೇಶದ ಐದನೇ ಸ್ಥಾನದಲ್ಲಿದೆ ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಮೂರನೇ ಎರಡನೇ ಸ್ಥಾನದಲ್ಲಿ ಬರುವುದಿದೆ ಅದರ ಜೊತೆಗೆ ರಾಷ್ಟ್ರದಲ್ಲಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಎರಡನೇ ಸ್ಥಾನದಲ್ಲಿ ಇವತ್ತು ನಮ್ಮ ದೇಶದ ಏನೋ ರೋಡ್ ನೆಟ್ವರ್ಕ್ ಇದೆ ಹೀಗಾಗಿ ಇಷ್ಟೊಂದೆಲ್ಲನು ನಮ್ಮ ದೇಶದಲ್ಲಿ ಬೆಳವಣಿಗೆಯ ಜೊತೆಗೆ ಅಭಿವೃದ್ಧಿ ನಡೆಸಿ ರಕ್ಷಣೆಯ ಒಂದು ವಿಚಾರದಲ್ಲಿ ನಮ್ಮ ದೇಶ ಎಲ್ಲೋ ಎಲ್ಲ ಹಿನ್ನುಗ್ತಾ ಇದೆ ಅನ್ನುವಂತ ವಿಚಾರ ನಾವೆಲ್ಲ ವ್ಯಕ್ತಪಡಿಸಬಹುದು ಸ್ನೇಹಿತರೆ ಇವತ್ತು ವಿದ್ಯಾರ್ಥಿ ಪರಿಷತ್ತು ಖಂಡಿಸ್ತದೆ ಯಾಕಂತಂದ್ರೆ ಇವತ್ತು ಮೂರ್ ಮೂವತ್ತು ಜನ ವಿದ್ಯಾರ್ಥಿಗಳ ಮೂವತ್ತು ಜನ ಪ್ರವಾಸಿಗರನ್ನ ಏನು ಉಗ್ರರು ಸದೆ ಪಡೆದಿದ್ದಾರೆ ಅದರ ಪ್ರತ್ಯೇಕವಾಗಿ ಪ್ರತ್ಯುತ್ತರವಾಗಿ ನಮ್ಮ ದೇಶದ ರಕ್ಷಣಾ ಸಚಿವರು ಏನೋ ಒಂದು ಆರ್ಡರ್ ಅನ್ನ ಮಾಡಬೇಕು ನಮ್ಮ ದೇಶದ ಸಚಿವರಿಗೆ ಆ ಪಾಕಿಸ್ತಾನಿ ದೇಶಕ್ಕೆ ಸಿಹಿ ಸುದ್ದಿ ಹಂಚಬೇಕು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇಡೀ ದೇಶದಾದ್ಯಂತ ದೊಡ್ಡ ಹೋರಾಟವನ್ನ ಮಾಡ್ತು ಹೋರಾಟ ಮಾಡಿದ ಕಾರಣ ಇಷ್ಟೇ ಜಮ್ಮು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅಂತ ನಾವು ಹೇಳ್ತೀವಿ ಅಂತ ಸುಂದರವಾದ ಜಮ್ಮು ಕಾಶ್ಮೀರದಲ್ಲಿ ನಿನ್ನೆ ಒಂದು ಮಾರಣ ಹೋಮನೆ ಆಯ್ತು ನಮ್ಮದೇ ಭಾರತೀಯರು ಪ್ರವಾಸಕ್ಕೆ ಹೋಗಿದ್ದು ನೋಡಿ ಒಂದು ಧರ್ಮದ ಆಧಾರ ಧರ್ಮದ ಆಧಾರದ ಮೇಲೆ ಅಲ್ಲಿ ಮೂವತ್ತು ಜನರನ್ನ ಕೊಲ್ಲುವಂತ ಮೂವತ್ತಕ್ಕಿಂತ ಅಧಿಕ ಜನರನ್ನ ಕೊಲ್ಲುವಂತಹ ಪರಿಸ್ಥಿತಿ ನಮ್ಮದೇ ಭಾರತದಲ್ಲಿ ನಡೆದಿದೆ ಅನ್ಲಿಕ್ಕೆ ಆರ್ಟಿಕಲ್ ಅಲ್ಲಿ ರದ್ದಾಗಿ ಎಲ್ಲಾನು ಫ್ರೀ ಆಗಿ ನಮ್ಮ ದೇಶದ ಜನರಿಗೆ ಅಂತ ಕಾಶ್ಮೀರದಲ್ಲಿ ಸುರಕ್ಷತೆ ಇಲ್ಲ ಇದನ್ನ ನಾವು ಬಹಳ ಖಂಡಿಸ್ತೇವೆ ಅಖಿಲ್ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ವಿದ್ಯಾರ್ಥಿಗಳು ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಖಂಡಿಸ್ತಾ ಇದ್ದಾರೆ ಇವತ್ತು ಹೀಗಾಗಿ ನಾವು ಕೇಂದ್ರ ಸರ್ಕಾರ ಅಲ್ಲಿ ಎಷ್ಟೋ ಅಭಿವೃದ್ಧಿ ಯೋಜನೆಗಳನ್ನ ಮಾಡಿದ್ರು ಇವತ್ತು ಈ ಪರಿಸ್ಥಿತಿಯಲ್ಲಿ ಕಾಶ್ಮೀರ ಇದೆ ನಂಬಲಿಕ್ಕೆ ಆಗ್ತಾ ಇಲ್ಲ ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಒಂದು ಡಿಮ್ಯಾಂಡ್ ಅನ್ನ ಇಡ್ತಾ ಇದೀವಿ ಯಾವ್ದಕ್ಕೂ ಹುಲಾಜ್ ಆಗ್ಬಾಡ್ರಿ ಶಾಂತಿ ಪ್ರಿಯ ದೇಶ ಅನ್ನೋದು ಮರೆತು ನಾವು ಆ ಟೆರರಿಸ್ಟ್ ಗಳಿಗೆ ಎನ್ಕೌಂಟರ್ ಮಾಡಿ ಯಾರು ನಮ್ಮ ದೇಶದ ಸಾಮಾನ್ಯ ಪ್ರಜೆಗಳನ್ನ ಕೊಂದಿದಾರ ಅಂತವ್ರು ನಾವು ಸಹಿಸ್ಲೇಬೇಕು ಅಂತ ಹೇಳಿ ನಾವು ನಾವು ಸೆಂಟ್ರಲ್ ಗವರ್ಮೆಂಟ್ ಗೆ ಇವತ್ತು ನಾವು ಆಗ್ರಹನ ಮಾಡ್ತಾ ಇದ್ದೇವೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಜಮ್ಮು ಕಾಶ್ಮೀರದ ಬಲಾನಲ್ಲಿ ಪ್ರವಾಸಿಗರ ಮೇಲೆ ನಡೆದಿರುವ ಉಗ್ರರ ಹೇಡಿತನದ ಗುಂಡಿನ ದಾಳಿ ಕೃತ್ಯವನ್ನು ಎಬಿಪಿ ತೀವ್ರವಾಗಿ ಖಂಡಿಸುತ್ತದೆ ಜಮ್ಮು ಮತ್ತು ಕಾಶ್ಮೀರು ಭಾರತದ ಅವಿಭಾಜ್ಯ ಅಂಗವೆಂಬುದು ಸಾರ್ವಕಾಲಿಕ ಸತ್ಯ ಅಲ್ಲಿನ ಪ್ರತ್ಯೇಕವಾದದ ಮನಸ್ಥಿತಿಯನ್ನು ಬದಲಾಯಿಸಲು ಹಾಗೂ ಜನಜೀವನ ಸ್ಥಿತಿಗತಿಗಳನ್ನು ಸ್ಥಿರಗೊಳಿಸಲು ಶಾಂತಿಯುತ ಕಾಶ್ಮೀರು ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಕೇಂದ್ರ ಸರ್ಕಾರ ಈಗಾಗಲೇ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿರುತ್ತದೆ ಆದರೂ ಸಹ ಅಲ್ಲಿನ ಭಯೋತ್ಪಾದಕರ ನುಸುಳುಕೋರರ ಹಾವಳಿ ತಡೆಗಟ್ಟಲು ಸಾಧ್ಯವಾಗಿಲ್ಲ ಇತ್ತೀಚೆಗೆ ವಲಸೆ ಕಾರ್ಮಿಕರ ಮೇಲಿನ ದಾಳಿಗಳು ದಾಳಿಗಳು ಗಮನಿಸುವುದಾದರೆ ಕಾಶ್ಮೀರದ ಶಾಂತಿ ಮತ್ತು ಭಾರತದೊಂದಿಗಿನ ಏಕತೆಗೆ ಉಗ್ರರ ಅರ್ಥರ್ ಪ್ರತ್ಯೇಕವಾದಿಗಳು ತೀವ್ರ ಸವಾಲೊಡ್ಡುತ್ತಿರುವುದು ಕಳ ಕಳವಳಿ ಕಾರ್ಯದ ಸಂಗತಿಯಾಗಿದೆ ಆದ್ದರಿಂದ ಕೇಂದ್ರ ಸರ್ಕಾರ ಉಗ್ರದ ಉಗ್ರರ ವಿರುದ್ಧ ವ್ಯಾಪಕ ಕಠಿಣ ಕ್ರಮಗಳನ್ನು ಕೈಗೊಂಡು ತಕ್ಕ ಉತ್ತರವನ್ನು ನೀಡಬೇಕೆಂದು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ ಭಯೋತ್ಪಾದಕರ ದಾಳಿಯಲ್ಲಿ ತೀವ್ರವಾಗಿ ಗಾಯಗೊಂಡಿರುವವರಿಗೆ ಹಾಗೂ ಹತ್ಯೆಗೊಳಗಾದವರಿಗೆ ವಿದ್ಯಾರ್ಥಿ ಪರಿಷತ್ ಸಂತಾಪವನ್ನು ಸೂಚಿಸುತ್ತದೆ